ವೀರೇಶ್ವರ ಪಿಕೆಪಿಎಸ್ ಬ್ಯಾಂಕ್ನಲ್ಲಿ ಬೆಳೆ ಸಾಲ ಪಡೆದಿದ್ದಂತಹ ನೂರ ಐವತ್ಮೂರು ರೈತರು ಮರುಪಾವತಿ ಮಾಡಿ ಒಂದು ವಾರ ಕಳೆದರೂ ಹೊಸ ಸಾಲ ಮಂಜೂರು ಮಾಡದ ಹಿನ್ನೆಲೆಯಲ್ಲಿ ರೈತ ಮುಖಂಡರು ಶುಕ್ರವಾರ ಮಧ್ಯಾಹ್ನ ಡಿಸಿಸಿ ಬ್ಯಾಂಕ್ಗೆ ಭೇಟಿಯನ್ನ ನೀಡಿ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ರೈತರೊಂದಿಗೆ ಮಾತನಾಡಿದಂತಹ ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ರಾರೆಡ್ಡಿ, ಜಿಲ್ಲಾ ಕೇಂದ್ರ ಕಚೇರಿಯಿಂದ ತಾತ್ಕಾಲಿಕವಾಗಿ ಸಾಲ ನೀಡಬಾರದು ಅಂತ ಹೇಳಿ ಆದೇಶ ಬಂದಿದೆ. ಪಿಕೆಪಿಎಸ್ ನಿವೃತ್ತ ಕಾರ್ಯದರ್ಶಿ ಅಪರ ತಪರ ಹಣ ವಸೂಲಿ ಮಾಡಿದ ನಂತರವೇ ಸಾಲ ನೀಡುವಂತೆ ಸೂಚನೆ ಮಾಡಿದ್ದಾರೆ ಎಂದು ತಿಳಿಸಿದ್ರು. ಹಾಗೆ ಈ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದಂತಹ ರೈತರು, ಇದಕ್ಕೆ ರೈತರಿಗೆ ಯಾವ ಸಂಬಂಧ, ಕಾನೂನಿನಲ್ಲಿ ಸಾಲ ನಿಲ್ಲಿಸುವಂತೆ ಯಾವುದೇ ನಿಯಮ ಇಲ್ಲ, ಅನಗತ್ಯವಾಗಿ ನೆಪ ಹೇಳೋದನ್ನ ನಾವು ಒಪ್ಪೋದಿಲ್ಲ ಅಂತ ಹೇಳಿ ಕಿಡಿಕಾರಿದ್ರು. ಇನ್ನು ಪರಿಸ್ಥಿತಿ ಗಂಭೀರವಾಗ್ತಾ ಇದ್ದಂತೆ ವ್ಯವಸ್ಥಾಪಕರು ಮೇಲಾಧಿಕಾರಿಗಳಿಗೆ ದೂರವಾಣಿ ಮೂಲಕ ವಿಷಯವನ್ನ ತಿಳಿಸಿ ಇಪ್ಪತ್ನಾಲ್ಕನೇ ತಾರೀಕಿನ ಡಿಸಿಸಿ ಬ್ಯಾಂಕ್ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ನಡೆಯಲಿದೆ, ಅಲ್ಲಿಯವರೆಗೂ ಕಾಲಾವಕಾಶವನ್ನ ನೀಡಿರಿ ಅಂತ ಹೇಳಿ ವಿನಂತಿಸಿದ್ರು. ರೈತ ಮುಖಂಡರು ಇಪ್ಪತ್ನಾಲ್ಕರವರೆಗೆ ಅವಕಾಶ ನೀಡೋದಾಗಿ, ಆದರೆ ಅದಾದ ನಂತರವೂ ಸಾಲ ಮಂಜೂರು ಆಗದಿದ್ರೆ ಪಿಕೆಪಿಎಸ್ ಬ್ಯಾಂಕ್ ಮುಂದೆ ತೀವ್ರ ಹೋರಾಟಕ್ಕೆ ಇಳಿಯಬೇಕಾಗ.
ಅಲ್ರಿ, ಈಗ ನಾ
ಖರ್ಚಾಗಿ ಕೊಟ್ಟಿಂದ ಮತ್ತೆ ಮೊನ್ನೆ ಮೀಟಿಂಗ್ ಕರೆದ್ರು ಏಳನೇ ತಾರೀಕಿಗೆ ಇವ್ರದ್ರಿ.
ಹ್ಞೂ
ಹಾಂ
ಕರೆದಾಗ ನನಗೆ ಫೋನ್ ಹಚ್ಚಿದಾಗ ನನಗೆ ಬೈದ್ರ ಸಾಹೇಬ್ರು, ನಿನ್ನ ಖರ್ಚು ಹಾಕಂತ ಯಾರು ಹೇಳ್ಯಾರ
ಅವ್ರಿಗೂ ಬೈದಾರೆ.
ಮೀಟಿಂಗ್ ಏನು ಬರೀ ಆಡಳಿತ ಮಂಡಳಿ ಕರೆದಿದ್ರು, ನಿಮಗೆ ಅಷ್ಟೇ ಕರೆದ್ರು?
ನನಗೆ?
ಇಲ್ಲ, ನಮಗಷ್ಟೇ ಕರೀದಿದ್ದಾರೆ ಸೂಪ್ರೈಸರು, ನಾನು, ತಾಲೂಕು ಆಫೀಸರ್.
ಹಾಂ ಸರಿ. ಹಾಂ ಹಾಂ ಹಿಂಗೆ ಕರ್ತಿದ್ರ ಹಾಂ
ಹಾಂ,
ಏ ನಿನಗೆ ಸಾಲ ಖರ್ಚು ಒಳಗೆ ಹಾಕ್ಬೇಡಂತ ಇದ್ದೆ, ಯಾಕೆ ಹಾಕಿವತ್ತಮ್ಮ ನನಗೆ ಈ ಕಡೆ ಈ ಕಡೆ ಮಾತಾಡಿದ್ರು ಮೊನ್ನೆ.
ಹಾಂ ಹಾಂ ಹಾಂ
ಆಗಿಂದ ನೋಡಲ್ ಆಫೀಸರು ಎಲ್ಲರೂ ಕೂಡಿ ಅನ್ಕಂತ ಸ್ಟಾಪ್ ಇಡೋ, ಸಾಲ ಖರ್ಚು ಹಾಕ್ಬೇಡ ಸೊಸೈಟಿದು ಅಂತಂದ್ರು.
ಹ್ಞೂ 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 ಹ್ಞೂ
ನಾನು ಖರ್ಚು ಹಾಕಿಲ್ಲ ರೀ. ನೆಕ್ಸ್ಟ್ ಅಂದ್ರೆ ಇಪ್ಪತ್ನಾಲ್ಕಕ್ಕೆ ಬೋರ್ಡ್ ಮೀಟಿಂಗ್ ಅದು.
ಹ್ಞೂ
ಆ ಬೋರ್ಡ್ ಮೀಟಿಂಗ್ ಇದು ವಿಷಯ ಇಟ್ಕೊಂಡಾರ.
ಹ್ಞೂ
ಅವತ್ತು ಫೈನಲ್ ಆತು ಡಿಸಿಷನ್ ಏನು ಅನ್ನೋದು ಅಧ್ಯಕ್ಷರು ಹೇಳ್ತಾರೆ. ಹೇಳಿದ ಕೂಡಲೇ ಮುಂದೆ ಪ್ರೊಸೆಸ್ ಮಾಡೋದು ರೀ.
ಇಪ್ಪತ್ನಾಲ್ಕು ಅಂದ್ರೆ ಏನಾಯ್ತಲ್ರಿ ತಾರೀಕು? ಅಲ್ಲಿ ಇಪ್ಪತ್ತು ಇನ್ನು ಮೂರು ದಿವಸ.
ಇನ್ನು ಇನ್ನು ಮೂರು ದಿನ, ಇನ್ನು ಮೂರು ದಿನ.
ಹ್ಞೂ
ಮೂರು ದಿವಸ ಸೋಮವಾರ ರೀ, ಸೋಮವಾರ
ಮತ್ತು ಇವು ಹೊಸ ಶೇರ್ ಹೊಸ ಶೇರನು ರೀ.
ಮಾಡೀವಿ ರೀ. ಅವು ಕಳ್ಸಲ್ಕತ್ತೀವಿ.
ಅವು ಏಸು ಆಗ್ಯಾವೆ ರೀ ಈಗ?
ಎಪ್ಪತ್ತು
ಮತ್ತು ಕಳಿಸ್ಬೇಕಲ್ಲ ರೀ.
ಕಳ್ಸಲ್ಕತ್ತೀವಿ.
ಅಣ್ಣ ತಮ್ಮರು ಹೊಟ್ಟೆ ಹಂಗಿರ್ತಾರೆ, ಅವು
ಅಲ್ಲ ರೀ, ಇನ್ನೂ
ಹ್ಮ್
ಎಪ್ಪತ್ತಾಗ್ಯಾವ ನಂಗೆ.
ಹಾಂ ರೀ,
ಹೊಸ ಸಾಲ ಎಪ್ಪತ್ತು ಅರ್ಜಿ ಬಂದವ್ರಿ,
ಅದೇ
ಹೊಸವು ರೀ,
ಅಪ್ರೂವ್ ಕಳ್ಸ್ಬೇಕಲ್ಲ
ಅದೇ ಹೊಸ.
ಹೊಸ ಹೊಸ ರೀ.
ಬಿಜಾಪುರ.
ಹಾಂ ಹ್ಞೂ ಹ್ಞೂ
ಹೊಸವನ್ನ ಎಪ್ಪತ್ತಾಗಿದ್ದು ಕಳಿಸ್ತೀವಿ ಅಂತಂದರು. ಹೇಳಿ ಇನ್ನೂ ಕಳಿಸೇ ಇಲ್ಲ.
ಅಲ್ರಿ, ಈಗ ಎಂ ಜಿ ಪಾಟೀಲ್ ಸಾಹೇಬ್ರು ಹೇಳುದು ಈಗ ನಾವು ಅಲ್ಲಿ ಹೇಳಕ್ ಬರಂಗಿಲ್ಲ ಒಂದನೇದ್ದು.
ಅವರು ಅವ್ರ ಅಭಿವೃದ್ಧಿ ಅಧಿಕಾರಿ ಅಂತದಾರ ಅವರು.
ಎರಡನೇದ್ದು, ಈಗ ಅದು ಕೋರ್ಟ್ನ್ಯಾಗ ವಿಷಯ ಅದ್ರಿ, ಅದು ನಮ್ಮ ಕೈಯಾಗಿಲ್ಲ ನಿಮ್ಮ ಕೈಯಾಗಿಲ್ಲ. ಈಗ ಈ ವಿಚಾರ ನೋಡ್ಕೊಂಡ್ಕಿರಿಂದ ಎಂ ಜಿ ಪಾಟೀಲ್ ಹೇಳಿದಂಗೆ ನೀವು ನೋಡ್ಕೊಂಡ್ರೆ ಮತ್ತೆ ರೈತ ಪರಿಸ್ಥಿತಿ ಏನ್ರಿ? ನಾಳೆ ಪಬ್ಲಿಕ್ ನೀವು ಉತ್ತರ ಕೊಡ್ತೀರಿ, ನೀವು ಸ್ಟ್ರೈಕ್ ಕುಂತಾಗ ಎಂ ಜಿ ಪಾಟೀಲ್ ಬರ್ತಾರ, ನೀವು ಬರ್ತೀರಾ, ಯಾರು ಉತ್ತರ ಕೊಡ್ತೀರಿ? ಈ ರೀತಿ ಉತ್ತರ ಕೊಟ್ರೆ ಹೆಂಗ?
ಹಂಗಲ್ಲ, ಎಂ ಜಿ ಪಾಟೀಲ್ ಸಾಹೇಬ್ರವ್ರು ಏನು ಮೇಲ ಅದೇ ಅಂತ್ಯ ಸಂಸ್ಥೆಯಲ್ಲಿ ಇರ್ತಾರೆ ಇರಲಿ, ಈಗ ಅದು ಬರೋದಿಲ್ಲ ಪ್ರಶ್ನೆ. ಈಗ ರೈತರಿಗೆ ಇವರು ಏನದಾರಲ್ಲ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಟ್ಟೆ.
ಅದೇ ರೀ, ಇದು ಅದು ಸಂಬಂಧ ವಿಷಯ ಈಗ ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ಹಾಂ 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 ಸಂಬಂಧನ ತ್ಯಾ ಹ್ಞೂ
ಈಗ ಅದು ಆಲ್ರೆಡಿ ಕೋರ್ಟ್ನ ವ್ಯಾಜ್ಯ ಐತಿ ಈಗ ಅದು, ಅದು ಹೆಂಗ್ ಬರ್ಸಕ್ ಬರ್ತದ್ರಿ?
ಅಂದ್ರೆ ಈಗ ಆಲ್ರೆಡಿ ಒಂದ್ಸಲ
ಅಲ್ಲಲ್ಲ, ಆ ವ್ಯಾಜ್ಯಕ್ಕೆ ಇದಕ್ಕೆ ತಂದು ಹಾಕ್ಬಾರ್ದು.
ಹ್ಞೂ ರೀ,
ಈಗ ಒಂದ್ಸಲ ಖರ್ಚು ಹಾಕ್ಬಿಡ ಆದ್ರೂ ನಾವು ಹಾಕಿದೇವೆ ರೀ ಕನ್ವಿನ್ಸ್ ಮಾಡಿ, ರೈತರಿಗೆ ತೊಂದರೆ ಮಾಡೋದು ಬೇಡ್ರಿ, ಎಲ್ಲರೂ ಬಂದು ನಮ್ಗೆ ಬರ್ ಭೇಟಿ ಆಗ್ತಾರೆ ಅಂತ ಎಲ್ಲರಿಗೆ ಹೇಳಿ, ಮೇಲೆ ಸಿ ಒ ಸರ್ಗೆ ಹೇಳಿ, ತಾಲೂಕು ನೋಡಲ್ ಅಧಿಕಾರಿಗೆ ಹೇಳಿ, ಸಂಬಂಧಪಟ್ಟ ಇಲಾಖೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟಿಗೆ ಹೇಳಿ ನಾವು ಅದು ಖರ್ಚು ಹಾಕಿ ಕೊಟ್ಟೇವೆ ರೀ.
ಹಾಂ ಹ್ಞೂ
ಅದು ಹಾಕಿ ಕೊಟ್ಟ ಸದ್ಯಕ್ಕೆ ಯಾರು ಯಾರು ಮೇಮೆ ತೊಗೊಳ್ಳಿ, ಬರೀ ಮ್ಯಾನೇಜರ್ನೇ ಹಾಕಿ ಕೊಟ್ಟಾನ ಅಂತ ಹೇಳಿದ್ರು ಮೊನ್ನೆ ಎಮ್ ಜಿ ಪಾಟೀಲ್ ಸಾಹೇಬ್ರಿಗೆ.
ಅವ್ರು ನನಗೆ ಮಾತಾಡಿದರು.
ಅಲ್ರಿ, ಅವತ್ತು ನೀವು ಹೇಳ್ರಿ ಬಸ್ ಮತ್ತೆ ಮೀಟಿಂಗ್ನಾಗ ರೈತರು ಬಂದು ಭೇಟಿಯಾಗ್ರ ಅಂತ ಹೇಳ್ರಿ ನೀವು.
ಅವ್ರು ಹೇಳೋದು ರಿಕಿಂಗೇ ಮಾಡ್ಕೋತಾರೆ, ಅದು ರಿಕವರಿ ಹೆಂಗೆ ರಿಕವರಿ ಯಾರು ಮಾಡ್ತಾರೆ ಅಂತ ಕೇಳ್ತಾರೆ ಅವರು.
ನಾ ಇಪ್ಪತ್ನಾಲ್ಕು ಹೋಗ್ತಿರಲ್ಲ, ರೈತರು ಒತ್ತಡದ್ರಿ.
ನಾವು ಹೋಗೋದಿಲ್ಲ ರೀ. D C C bank board meeting ಇರ್ತಾರೆ.
ಹ್ಞೂ ಅದು ರಿಕವರಿ ಯಾರು
ಎಮ್ ಡಿ ಅವ್ರಿಗೆ ಹೇಳಿವ್ರಿ ಈಗ
ಹಾಂ
ಮಾಡ್ತಾರೆ ಅಂತ ಕೇಳ್ತಾರೆ ಅವರು.
ಸ್ವತಃ D C C bank M D ಅವ್ರೆ, ನಾನು ರೈತನ ಮಗ ಅದೇನಪ್ಪ, ಅವತ್ತು ಏನಾರ ಡಿಸಿಷನ್ ಮಾಡಿ ಕೊಡಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ
ನೋಡ್ರಿ, ನಮಗೆ ನ್ಯಾಯ ಕೊಡಿಸ್ರಿ. ನಾವೇನದ ಏನ ವಿಶೇಷ ಏನು ಇಲ್ಲ ಇದ್ರಾಗ
ಸರ್. ನಾವು ಅದ್ರ ಬ- ಈಗ ಸರ್ ನೀವು ಬರ್ಲಾರ್ದೆ
ಈಗ
ಈಗ ಇಷ್ಟು ಕೊಡ ಸಾಲ ಒಳಗೆ ಕೊಡಾಕ
ಎಷ್ಟು ಪ್ರಯತ್ನ ಮಾಡೀವಿ ಹೇಳ್ರಿ.
ಮತ್ತೆ
ಈ ರೀತಿ ಅಂತಂದ್ರೆ
ಇಪ್ಪತ್ನಾಲ್ಕರ ತನಕ
ಹದಿನೇಳು ಹದಿನೇಳು
ಹದಿನೈದು ವರ್ಷ ಆದ್ರೂ ಮತ್ತೆ ನಡೆದೈತಿ. ಮತ್ತೆ ಈ ವರ್ಷ ಯಾಕೆ ಅದನ್ನ ಮಾಡ್ತಾರೆ? ಅದು ಮತ್ತೆ ರೈತರಿಗೆ ಮತ್ತೆ ಯಾಕೆ ತೊಂದರೆ ಕೊಡ್ತಾರೆ
ಇಲ್ಲ. ಕಾರಣ ನೋಡ್ರಿ, ಅವ್ರ ಬ್ಯಾಂಕ್ನ ಪ್ರದೂಷಣ ಇಟ್ಕೊಂಡ್ಕೆ ಒತ್ತಡ ಹಾಕಿ ಅವ್ರದ್ದು ತಪ್ಪಂತ ಅನ್ನಕ್ ಬರಂಗಿಲ್ಲ. ಅದು ಅದು ಏನೇ ವಿಚಾರ, ಅದು ಇದು ತಳಕ್ ಹಾಕ್ಬಾರ್ದು ಅದನ್ನ. ಈ ಪ್ರೆಷರ್ ಕರ ಅವ್ರು ತುಂಬ್ತಾರ ಕಟ್ತಾರ ಅಂತ ಭಾವನೆಯಿಂದ ಮಾಡಿರ್ತಾರ.
ರೈತರ?
ಅದನ್ನ ಆಯ್ತು ಬೇಕು, ನಾವು ಅಲ್ಗಳೆಕ್ ಬರಂಗಿಲ್ಲ. ನಾವು ಸಂಘ ಸಂಸ್ಥೆ ನಡೆಸ್ತೀವಿ, ಇರ್ತೀವಿ, ಅದನ್ನ ನಾವು ಅಲ್ಗಳೆಯಂಗಿಲ್ಲ. ಆದ್ರೆ ಇದರಿಂದ ರೈತರು ಎದುರಾಗಿಲ್ಲ, ಅಮಾಯಕರು ಅವ್ರು ಸಫರ್ ಆಗ್ಬಾರ್ದು.
ಹೌದು ಹೌದು
ಅವರು ಕರೆಕ್ಟ್ ತುಂಬ್ಯಾರ.
ಡಿ ಸಿ ಬ್ಯಾಂಕ್ ಮೀಟಿಂಗ್ ಹೋಗ್ತಿರಲ್ರಿ, ಈಗ ಬೇಕಾದ್ರೆ ಒಂದು ಪತ್ರ ಕೊಟ್ಟು ಏನು ಅಂದ್ರೆ ಇದು ನೂರು ಮಂದಿ ರೈತರು ಸಹಿ ಮಾಡ್ಸಿ ಸಹಿ ಮಾಡಿಸಿ ಕೊಟ್ಬಿಡ್ತೀನಿ ಅಂತ.
ಹ್ಞೂ ಬ್ಯಾಡ್ರಿ, ಈಗ ಆಗಲೇ ಮಾತಾಡೀವ್ರಿ ನಾವು ಎಲ್ಲ
ಹೌದಲ್ಪ?
ಅವ್ರ ಅಂತ
ಮಾತಾಡೀವ್ರಿ, ಇವರು ಇದ್ರ ಆಫೀಸರ್ಸ್.
ಅಲ್ಲ, ಸಹಿ ಮಾಡಿಸ್ಕೊಡಮ್ಮ ರೈತರದ್ದು ಏನು ತಪ್ಪು?
ಬ್ಯಾಡ ಸರ್, ಸೋಮವಾರ ದಿವಸ ಡಿಸಿಷನ್ ಹೇಳ್ಯಾರ ಅವರು, ಕೊಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ.
ಹಾಂ, ಅಲ್ರಿ, ಡಿಸಿಷನ್ ಹೇಳ್ಯಾರಲ್ಲ, ಡಿಸಿಷನ್ ಕೊಡ್ತೀನಿ ಅಂದ್ರೆ ಸರಿ ಹೋತು.
ಹ್ಞೂ ಹಾಂ ರೀ ಹಾಂ ರೀ.
ಕೊಡುದಿಲ್ಲಪ್ಪ ಅಂತಂದ್ರ ಅದಕ್ಕೆ ರೈತರ ಪತ್ರ ಇರ್ತದಲ್ಲ ಅಲ್ಲಿ.
ಅಲ್ರಿ, ಈಗ ಇವ್ರು ಸ್ವಚ್ಛ ಆಗೋದಿಲ್ಲ ರೀ,
ಯಾವುದೇ ಕಾರಣಕ್ಕೂ ನೀವು ನಮಗೆ ಸಾಲ ಕೊಡಕ್ ಅನ್ನಕ್ ಬರಂಗೇ ಇಲ್ಲ, ಅಲ್ಗಳಕ್ ಬರಂಗೇ ಇಲ್ಲ, ಬರಂಗೇ ಇಲ್ಲ.
ಬರೋದಿಲ್ಲ ರೀ, ಬರೋದಿಲ್ಲ. ಅದು ನಾವೇ ಹೇಳ್ತೇವಲ್ಲ.
ನಾವು ಸೋಮವಾರ ತನಕ ಕಾಯ್ತೀವಿ.
ಹಾಂ
ಮಂಗ.
ಹೋಗ್ಬೇಡ ನೋಡ್ರಿ, ಅದು ಒಟ್ಟು ಸರಿಪಡಿಸ್ರಿ, ಅದನ್ನ ಸರಿಪಡಿಸ್ರಿ.
ಕೊಡ್ಸ್ರಿ, ಎಂದೂ ಆಗಿಲ್ಲ ರೆಕಾರ್ಡ್ನಾಗ.
ರೈತರು ಬಂದು ಇಲ್ಲಿ ಕುಂತು ಗಲಾಟೆ ಮಾಡೋದು
ಈಗ
ಸ್ವಲ್ಪ ತಾಲೂಕು
ಸರಿ ಅನ್ಸಂಗಿಲ್ಲ,
ಇಪ್ಪತ್ತೈದು ಮೂವತ್ತು
ಆಫೀಸರಿಗೆ ಮಾತಾಡಿಸ್ಬಿಡ್ರಿ
ಸರಿಪಡಿಸ್ರಿ ಅದನ್ನ.
ಇಪ್ಪತ್ತೈದು ಇಪ್ಪತ್ತಾರು ದಿವಸ ಆತ್ರಿ.
ಮಾತಾಡ್ಸಲ್ಲ ಇಲ್ಲ, ಸರಿ ಮಾತಾಡಲ್ಲ ಬಂದಾರ ಹಿಂಗಂತ
ಹ್ಞೂ.
ಸ್ವಲ್ಪ. ಹಚ್ಚಿರಿ ಜನಿವಾರ ಸಾಹೇಬ್ರಿಗೆ ಹಚ್ಚಿರಿ.
ಬಂದಾರ.
ನಮ್ಮ ಕೈ ಮ್ಯಾಗಿನವ್ರ ಆ ಥರ ತಾಲೂಕು ಆಫೀಸರ್ ಅವ್ರ ಮೀಟಿಂಗ್.
ಹ್ಞೂ ರೀ, ಹಾಂ ಹಾಂ ಹ್ಞೂ ರೀ. ನೂರ ಐವತ್ಮೂರು ಮಂದಿ ಅದಾರ ಸರ್.
ಹ್ಞೂ.
ಹ್ಞೂ ರೀ. ಹಾಂ, ನೋಡಿ, ಮಂಗಳವಾರ ತನಕ ಮಾಡಿರಿ ಒಟ್ಟು. ಹಾಂ ಹಾಂ, ಅದೇ ಗೊತ್ತ್ರಿ, ಅದಕ್ಕೆ ಅದಕ್ಕೆ ಸ್ವಲ್ಪ ತ- ಅದು ತತ್ತಾಕೋದು ಸರಿ ಇಲ್ಲ ಅಂತ ರೈತರದ್ದು ವಾದ ಅಷ್ಟೇ. ಹ್ಞೂ ಹಾಂ ಹ್ಞೂ ರೀ. ಹೌದು, ಫಾಲೋ ಅಪ್ ಮಾಡ್ಬೇಕು ರೀ ಅವರೆಲ್ಲರೂ. ಹ್ಞೂ ಹಾಂ ಹಾಂ. ಇಲ್ಲ, ಬಂದಿಟ್ರ ಅದು ಬಂದಿಟ್ರೆ ಸಂಸ್ಥೆ ಮರ್ಯಾದೆ ಹೋಗುತ್ತೆ. ಅದಕ್ಕೆ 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 ಏನಂದ್ರೆ ಮತ್ತೊಂದು ದಾರಿ ಹುಡುಕ್ರಿ ಸರ್, ಅದಕ್ಕೆ ಬೆಂಬಲ ಇರ್ತೀವಿ ನಾವು, ಈ ದಾರಿ ಬೇಡ ಅಂತ ನಾ ಹೇಳೋದು. ಈಗ ಅದಕ್ಕೆ ಆ ಆ- ಅದಕ್ಕೇನು ಮಾ- ಮಾ- ಮಾಡ್ರಿ, ಅದಕ್ಕೆ ನಮ್ದು ಬೆಂಬಲ ಅದ. ಅದು ಈ ಕ ಈ ಕ್ರಮ ಬಿಟ್ಟು ಮತ್ತೊಂದು ಕ್ರಮ ಕೈಗೊಳ್ರಿ ಅವ್ರಿಗೆ. ಏನು ಎರಡು ತಿಂಗಳು ಪಗಾರ ಬಂದಿಡ್ರಿ ಅವ್ರಿಗೆ, ಕೆಲಸ ಮಾಡಿರ್ದವ್ರಿಗೆ ಏನು ತಪ್ಪೈತಿ? ಹ್ಞೂ ಹ್ಞೂ ರೈತರಿಗೆ ಯಾಕೆ ಸುಮ್ಮನೆ ಹೈರಾಣಕ್ಕೆ ಹಾಕೋದು ಅಂತ ನಮ್ಮ ವಾದ. ಹೌದ್ರಿ ಹೌದ್ರಿ ಹೌದ್ರಿ. ಈ ವರ್ಷ ಅದ್ರಾಗ ಏನು ಅವ್ರಿಗೆ ರೈತರಿಗೆ ಭರವಸೆನ ಕಳ್ಕೊಂಡ್ರೆ, ತೊಗರಿ ಪೊಗರಿ ಹಾಳಾಗಿರಿ, ಕಾಯಿಪಲ್ಲೆ ಹಾಳಾಗಿ ಭರವಸೆನ ಕಳ್ಕೊಂಡ್ರೆ ಸುಮ್ಮ ರೈತರಿಗೆ ಒಂದು ನೆಮ್ಮದಿ ಇರ್ತದೆ. ಹ್ಞೂ ರೀ. ಹಾಂ, ಒಟ್ಟು ಮಂಗಳವಾರ ತನಕ ಸುದ್ದಿ ಮಾಡಿ ಸರ್.
ಈ ಸಂದರ್ಭದಲ್ಲಿ ರೈತ ಮುಖಂಡರು ಎಂಬಿ ಅಂಗಡಿ, ಬಾಪುಗೌಡ ಪಾಟೀಲ, ಸಂಗಮೇಶ ಮೇಟಿ, ಸಂಗಣ್ಣ ಕುಳಗೇರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ.